The Bible says when Jesus prayed, his clothes became white. It began to shine. It began to shine as bright white. In Romans thirteen and verse fourteen

गलातियों 3:27 ರಲ್ಲಿ ದಿಬೈಬಲ್ ಸೇಸ್ ಸತ್ಯವೇದ ಹೇಳುತ್ತದೆ ऑल ಯು হু ಆರ್ ಬಾಪ್ತೈಸ್ಡ್ ಇಂಟು ಕ್ರೈಸ್ಟ್ ಹ್ಯಾವ್ ಕ್ಲೋದ ಯೋರ್ self ವಿತ್ ಕ್ರೈಸ್ಟ್ ಕ್ರಿಸ್ತನಲ್ಲಿ ದೀಕ್ಷಾ ಸ್ನಾನ ಹೊಂದಿದವರೆಲ್ಲರೂ ಸಹ and and secondly in in Galatians 6 and verse 17 all who bear the the wounds of Christ, the marks of Christ Christ marks are are bearing Jesus in our bodies maybe you are suffering సిక్స్ వర్వెంటీన్ దూర్క్స్ for the sake of Jesus your own family members may have thrown you out ಯೇಸುಕಸ ನಿಮಿತ್ತವಾಗಿ ನಿಮ್ಮ ಕುಟುಂಬದವರೇ ನಿಮ್ಮನ್ನ ಹೊರಗೆ ಹಾಕಿರಬಹುದು ನಿಮ್ಮ ಕಚೇರಿಯಲ್ಲಿ ನಿಮ್ಮನ್ನ ಬಾಧಿಸುತ್ತಿರಬಹುದು ಮೇ ಬಿ ಯೋರ್ ಪ್ರಮೋಷನ್ಸ್ ಆರ್ ಸ್ಟಾಪ್ ನಿಮ್ಮ ಪ್ರಮೋಷನ್ ಒಂದು ವೇಳೆ ನಿಂತು ಹೋಗಿರಬಹುದು ಇನ್ ಯೋರ್ ಸ್ಕೂಲ್ ಮೇ ಬಿ ಯೋರ್ ಕ್ರಿಟಿಸೈಜ್ ನಿಮ್ಮ ಶಾಲೆಯಲ್ಲಿ ನಿಮ್ಮನ್ನ ಹೀನೈಸಿರಬಹುದು ಯು ಮೇ ಸೇ ಐ ವಾಂಟ್ ಟು ಲಿವ್ ಅ ಹೋಲಿ ಲೈಫ್ ಐ ವಿಲ್ ನಾಟ್ ಟೇಕ್ ಬ್ರೈಬ್ ಐ ವಿಲ್ ನಾಟ್ ಕಾಪಿ ನಾನು ಪರಿಶುದ್ಧ ಜೀವಿತವನ್ನು ಜೀವಿಸ್ತೇನೆ ಲಂಚ ತೆಗೆದುಕೊಳ್ಳುವ ಕಾಪಿ ಮಾಡುವುದ್ರಿಂದ ನೀವು ಹೇಳಬಹುದು ಐ ವಿಲ್ ನಾ ಡೂ ಡ್ರಗ್ಸ್ ನಾನು ಮಾದಕ ದ್ರವ ಸೇವಿಸುವುದಿಲ್ಲ ಬಿ ಲೈಕ್ ಜೀಸಸ್ ನಾನು ಏಸುವಿನಂತೆ ಇರಬೇಕು ಮೇ ಬಿ ಯು ಆರ್ ಕ್ರಿಸೈಸ್ಡ್ ಆ್ಯಂಡ್ ಕ್ಯಾಸ್ಟ ವೇ ಒಂದು ವೇಳೆ ನೀವು ಹೀನೈಸಲ್ಪಟ್ಟು ತಳಲ್ಪಟ್ಟವರಾಗಿರಬಹುದು ಅದರ ನಿಮಿತ್ತವಾಗಿ ಒಂಟಿತನದ ಗಾಯಗಳು ನಿಮ್ಮ ದೇಹದಲ್ಲಿ ಉಂಟಾಗಿರಬಹುದು ತಳಲ್ಪಟ್ಟವರಾಗಿರ್ಬಹುದು ಒಂಟಿ ತನದ ಗಾಯಂಟಾಗಿರಬಹುದು ಇದರಲ್ಲಿ ಹಾದು ಹೋಗಿ ಯೇಸು ನೀವು ನಿಂತುಕೊಳ್ಳುವಾಗ ಆರ್ ವೇರಿಂಗ್ ಜೀಸಸ್ ಕ್ರೈಸ್ಟ್ ನೀವು ಕ್ರಿಸ್ತನನ್ನೇ ಧರಿಸಿಕೊಳ್ಳುತ್ತೀರಿ ವೇರಿಂಗ್ ಜೀಸಸ್ ಧರಿಸಿಕೊಳ್ತೀರಿ ನೀವು ಯೇಸು ಕ್ರಿಸ್ತನನ್ನೇ ಧರಿಸಿಕೊಳ್ಳಿ

the Bible says in Ephesians 4 22 and 24 when you throw away the old man of sin. ನೀವು ಪಾಪದ ಹಳೆಯ ಮನುಷ್ಯನ ಬಿಸಾಡುವಾಗೆನ್ ಯು ಹ್ಯಾಸ್ ನಿಮ್ಮ ಕ್ರಿಸ್ತನ ನೀತಿವಂತಿಕೆಯನ್ನ ಪರಿಶುದ್ಧತ್ವವನ್ನು ದ ದ ದ ಆಫ್ ಆಫ್ ವರ್ಲ್ಡ್ ಈ ಲೋಕದ ಪಾಪವನ್ನ ನೀವು ಬಿಸಾಡುವಾಗ ಅಂಡ್ ವೇರ್ ಜೀಸಸ್ ಆಂತರದಲ್ಲಿರುವಂತೋ ಕ್ರಿಸ್ತನ ಪರಿಶುದ್ಧತ್ವವನ್ನು ಧರಿಸಿಕೊಳ್ಳುವಾಗ ದ ವಿಲ್ ಆಫ್ ದೇವರ ಚಿತ್ರವನ್ನು ಮಾಡಲಿಕ್ಕೆ ನೀವು ಹೆದರದೇ ಇರುವಾಗ ವೆನ್ ಯು ನಾಟ್ ಟಾಕ್ ಅಬೌಟ್

came naked without any clothes because of his sin. But his father loved him and received him and gave him a beautiful royal robe, best robe. ಸುಂದರವಾದಂತ ನಿಲುವಂಗಿಯನ್ನ ತನ್ನ ಮಗನಿಗೆ ತೊಡಿಸಿದನು ಉತ್ತಮವಾದ ನಿಲುವಂಗಿಯನ್ನು ಈತನಿಗೆ ಕೊಡಿರಿ ಮೈ ಸನ್ ನನ್ನ ಮಗನು ನಾಚಿಗೆ ಅವಮಾನದಲ್ಲಿದ್ದನು ಈಗ ನನ್ನನ್ನು ಬಿಟ್ಟು ಅವಮಾನದಲ್ಲಿದ್ದನು ನಾವು ಗಿವ್ ಹಿಮ್ ದ

ಅವಮಾನಕ್ಕೆ ಬದಲಾಗಿ ಮೆನಿ ಅನೇಕ ವರ್ಷಗಳ ಹಿಂದೆ ಕೊಡುತ್ತೆ ನನ್ನ ತಂದೆಯವರಿಗೆ ದೇವರು ಪ್ರತ್ಯಕ್ಷನಾಗಿ ವಿಶ್ವವಿದ್ಯಾನಿಲಯ ಕಟ್ಟಬೇಕೆಂಬುದಾಗಿ ಹೇಳಿದಾಗ ಯು ನೋ ಥಿಂಗ್ ದಟ್ ಹ್ಯಾಪನ್ ವಾಸ್ ಮೈ ಸಿಸ್ಟರ್ ಏಂಜಲ್ ಡೈಡ್ ಇನ್ ಅನ್ ಸಿಸ್ಟರ್ಸಿಡೆಂಟ್ ಮೊದಲನೆಯದಾಗಿ ಸಂಭವಿಸಿದಂಥದ್ದು ನನ್ನ ಸಹೋದರಿ ಅಪಘಾತದಲ್ಲಿ ತೀರಿ ಹೋದಂಥದ್ದು ಶಿ ವಾಸ್ ಸೆವೆಂಟೀನ್ ಇಯರ್ಸ್ ವಾಸ್ಲಿನ್ಸ್

ತನ್ನ ತಂದೆ ತಾಯಿ ಬ್ಯಾಂಕ್ ಅಲ್ಲಿ ಸಾಲ ತೆಗೆದುಕೊಳ್ಳಿ ಹೋಗ್ತಿದ್ದಾಗ ಟು ಬೆಲ್ ದ ಯುನಿವರ್ಸಿಟಿ ವಿಶ್ವವಿದ್ಯಾನಿಲಯ ಕಟ್ಟಲಿಕ್ಕೆ ಟ್ರಕ್ ಕಾರ್ ಅಂಡ್ ಶೀಟ್ ಆಯ್ತು ಟ್ರಕ್ ಬಂದು ಕಾರ್ ಗೆ ಬಡಿದು ಆಕೆ ಸತ್ತು ಹೋದರು ನಮ್ಮ ಹೃದಯ ಒಡೆದು ಹೋಯ್ತು ಯಾಕೆ ಕರ್ತನೆ ಅಂದೆವು ಬಟ್ ಆದರೆ ಹೋಲ್ ವರ್ಲ್ಡ್ ಕ್ರೈಡ್ ವಿದ ಇಡೀ ಪ್ರಪಂಚ ನಮ್ಮೊಂದಿಗೆ ಸೇರಿ ಆಗ್ತಿತ್ತು ಅದರ್ ರಿಲಿಜಿಯಸ್ ಲೀಡರ್ಸ್ ಕ್ರೈಡ್ ವಿದ ಧಾರ್ಮಿಕ ನಾಯಕರು ಹತ್ತರು ದ ಚೀಫ್ ಮಿನಿಸ್ಟರ್ ಅಂಡ್ ದ ಮಿನಿಸ್ಟರ್ಸ್ ಕೇಮ್ ಅಂಡ್ ಕ್ರೈಡ್ ಫಾರ್ ಅಸ್ ನಮಗೋಸ್ಕರ ಮುಖ್ಯಮಂತ್ರಿ ಬೇರೆ ಮಂತ್ರಿಗಳು ಅತ್ತರು ಬಟ್ ಒನ್ ಆರ್ ಟು ಕ್ರಿಶ್ಚಿಯನ್ ಪ್ರೀಚರ್ಸ್ ಟು ಪ್ರೀಚ್ ಅಗೇನ್ಸ್ ಒಂದಿಬ್ಬರು ಕ್ರೈಸ್ತ ಪ್ರಸಂಗಗಳು ನಮ್ಮ ವಿರುದ್ಧವಾಗಿ ಪ್ರಸಂಗ ಮಾಡಲು ಆರಂಭಿಸಿದರು ಒನ್ ಮ್ಯಾನ್ ರೋಟ್ ಇನ್ ಎಸ್ ಕ್ರಿಶ್ಚಿಯನ್ ಮ್ಯಾಗಝೀನ್ ಒಬ್ಬರು ತಮ್ಮ ಕ್ರೈಸ್ತ ಮಾಸ ಪತ್ರಿಕೆಯಲ್ಲಿ ಈ ರೀತಿ ಗಾಡ್ ಸ್ಪೀಕ್ ಟು ಟು ಬ್ರದರ್ ದಿನಕರನ್ ಬಿಲ್ಡ್ ಯೂನಿವರ್ಸಿಟಿ ದೇವರು ದಿನಕರವರಿಗೆ ವಿಶ್ವವಿದ್ಯಾನಿಲಯ ಕಟ್ಟಲಿಕ್ಕೆ ಏಂಜಲ್ ಹಾಗಿದ್ರೆ ಅವಳ ಮಗಳು ಏಂಜಲ್ ಅನ್ನು ಯಾಕೆ ಕೊಲ್ಲಬೇಕು ನಮ್ಮ ಹೃದಯ ಹೊಡೆದು ಹೋಗಿ

ಬರೀ ಅವಮಾನ ನಮಗೋಸ್ಕರ ಕಾದಿದೆ ಅನಿಸುತ್ತದೆ ಸಿ ಥೌಸಂಡ್ಸ್ ಎನ್ ಲಕ್ಷಸ್ ಆಫ್ ಪೀಪಲ್ ಕ್ರೈಡ್ ಫಾರ್ ಅಸ್ ವಿತ್ ಲಾ ಲಕ್ಷಾಂತರ ಜನರು ಬಹಳ ಪ್ರೀತಿಯಿಂದ ನಮ್ಮೊಂದಿಗೆ ಸೇರಿ ಅತ್ತರು ಬಟ್ ಅವರ್ ಐಸ್ ವೇರ್ ಓನ್ಲಿ ಆನ್ ದ ಟೂ ಆರ್ ತ್ರೀ ಪ್ರೀಚರ್ಸ್ ಆರ್ ಕ್ರಿಕಿಸೈಸಿಂಗ್ ಅಸ್ ಆದ್ರೆ ನಮ್ಮ ಕಣ್ಣುಗಳು ನಮ್ಮನ್ನು ಹೀನೈಸ್ತಿದ್ದಂಹ ಒಂದಿಬ್ಬರು ಪ್ರಸಂಗಗಳ ಮೇಲೆಯೇ ಇತ್ತು ದಟ್ಸ್ ಹಾವ್ ವಿ ಫೀಲ್ ಅದೇ ರೀತಿ ನಮ್ಮ ಭಾವನೆ ಹೋಲ್ ವರ್ಲ್ಡ್ ಮೇ ಬಿ ಕ್ರೈಯಿಂಗ್ ವಿತ್ ಯು

My children, in the midst of this agony, will you still follow me? Will you still wear me as the Lord and Savior? Will you still preach and tell others Jesus is a good God? still?

The name was Lord. And the presence of God came. The comfort of God came. And He made us stand up again. And we stood up on the public platform and said, Jesus loves you. And Lacks and lakhs of people have started coming to listen to Jesus through us. நம்ம முகாந்த கேட்குறீதாக

ಲಕ್ಷಾಂತರ ಜನರು ಕ್ರಿಸ್ತನನ್ನು ಧರಿಸುತ್ತೇವೆ ಎಂಬುದಾಗಿ ಹೇಳಿದ್ದೇವೆ ನಾವು ಕ್ರಿಸ್ತನನ್ನು ಧರಿಸುತ್ತೇವೆ ವೇರ್ ಕ್ರೈಸ್ಟ್ ಮೈ ಫ್ರೆಂಡ್ಸ್ ಕ್ರಿಸ್ತನನ್ನು ಧರಿಸಿಕೊಳ್ಳ್ರಿ ಪ್ರಿಯ ಸ್ನೇಹಿತರೆ ಗಾಡ್ ನಾಟ್ ಓನ್ಲಿ ಬಿಲ್ಟ್ಪಿಚುವಲಿ ದೇವರು ನಮ್ಮನ್ನು ಆತ್ಮೀಕವಾಗಿ ಕಟ್ಟಿದ್ದು ಮಾತ್ರವಲ್ಲ

దేవ్ మేమర్ హార్ట్ బీట్ ట్రాబర్ నిడల్ ఓపెన్ అవర్ హార్ట్స్ మై బ్రదర్ మై సిస్టర్ మై డార్లింగ్ చిల్డ్రన్ ನನ್ನ ಪ್ರಿಯ ಸಹೋದರ ಸಹೋದರಿ ಮತ್ತು ಪ್ರಿಯ ಮಕ್ಕಳೇ ನಮ್ಮೆಲ್ಲರ ಹೃದಯವನ್ನು ನಾವು ತೆರೆಯೋಣವೆ ಮೊರೆ ಇಡೋಣ ಎಂಬುದಾಗಿ ಹೇಳೋಣ ಐ ವಾಂಟ್ ನಾನು ಪ್ರಾರ್ಥಿಸಬೇಕು ಐ ವಾಂಟ್ ಕ್ರಿಸ್ತನ ಧರಿಸಿಕೊಳ್ಳಬೇಕು ಐ ವಾಂಟ್ ಮೈ ಫೇಸ್ ಆಫ್ ಜೀಸಸ್ ನನ್ನ ಮುಖ ಏಸುವಿನಂತೆ ಪ್ರಕಾಶ್ ಹೊಂದಬೇಕು ರೂಪಾಂತರ ಹೊಂದಬೇಕು ಐ ವಾಂಟ್ ಇಂಟು that cloud of protection as I pray I want to hear God's voice I want to hear the prophetic voice of God I want to walk in it and be successful give me the spirit of prayer Lord. would you open your heart open your mouth and pray for the spirit of prayer now ಬಾಯಂತೆರೆದು ಈ ಪ್ರಾರ್ಥನಾ ಆತ್ಮಕ್ಕೋಸ್ಕರ ದೇವರಲ್ಲಿ ಬೇಡಿಕೊಳ್ಳುವಿರಾ The Holy Spirit is coming upon you right now. Open your mouth and ask. Ask. Jesus said, Ask and it shall be given. Ask for the Spirit of prayer. Tell the Lord, I want to pray, Lord. Holy Spirit, fill me. You pray through me with groanings. With new.

ಪ್ರಾರ್ಥಿಸಬೇಕು ಸ್ಪಿರಿಟ್ ಆಫ್ ಈ ಪ್ರಾರ್ಥನಾ ಲಾಲಿಸು ಎಂಟರ್ ಅವರಲ್ಲಿ ಈಗಲೇ ಪ್ರವೇಶಿಸು ಸ್ಪಿರಿಟ್ ಪ್ರವೇಶಿಸುರಿಟ್ ಮಾಂಸದ ಎಲ್ಲಾ ದೈಹಿಕ ಹೋಗಲಿ ಆಶಯಗಳು ಹೋಗಲಿಲ್ಲ ಬಿಕಾಸ್ ಅವರಿಗೆ ಉಂಟಾದಂತಹ ಎಲ್ಲಾ ನೋವುಗಳು ಎಲ್ಲವೂ ಏಸು ನಾಮದಲ್ಲಿ ಗುಣಮುಖವಾಗಿ New heart of joy. The joy of the Lord. Now let them begin to get connected with your spirit, Lord. Let them hear your voice. Connect their spirits with your spirit. Help them to wear you, Lord. Holy Spirit, fill them now. Enter into their spirits, Lord.

ಅವರ ವಿರುದ್ಧವಾಗಿ ಹೋರಾಟ ಶಕ್ತಿಗಳು ಹೊರಗೆ ಹೋಗಲಿ ಶಕ್ತಿಗಳೇ ದುಷ್ಟಶಕ್ತಿಗಳೇ ನಾಮದಲ್ಲಿ ಹೊರಗೆ ಹೋಗಿರಿ ಲೀವ್ ಪ್ರತಿಯೊಬ್ಬರ ಆತ್ಮನ ಬಿಟ್ಟು ಹೋಗಿರಿ ಲೀವ್ ಬಾಡಿ ಪ್ರತಿಯೊಬ್ಬರ ದೇಹವನ್ನು ಬಿಟ್ಟು ಹೋಗಿ ಲೀವ್ ಎವ್ರಿ ಒನ್ ಮೈಂಡ್ ಪ್ರತಿಯೊಬ್ಬರ ಮನಸ್ಸನ್ನು ಬಿಟ್ಟು ಹೋಗಿ ಪ್ರತಿಯೊಬ್ಬರ ಕುಟುಂಬ Jesus. Leave now. Leave now. No evil power should ever touch them. Give them the grace to pray. Be connected to the Spirit of God. Let miracles happen in their lives, Lord. Bless them, Lord. Bless them, Lord. And now, Father, use them with the mighty power of the Holy Spirit to bring miracles to other people, Lord. ಬೇರೆಯವರಿಗೆ ಅದ್ಭುತವನ್ನು ಕೊಂಡು ತರಲಿಕ್ಕೆ ಆಗುವಂತೆ ನಿನ್ನ ಜನ ಅದ್ಭುತವಾದ ರೀತಿಯಲ್ಲಿ ಉಪಯೋಗಿಸು ಪ್ರೇ ಅವ್ರು ಪ್ರಾರ್ಥಿಸುವಾಗ ಬಿ ಮಿರಕಲ್ಸ್ ಲಾ ಅದ್ಭುತಗಳ ಸಂಭವಿಸಲಿ ಬಿ ಮಿರಕಲ್ಸ್ ಲಾ ಅದ್ಭುತಗಳ ಸಂಭವಿಸಲಿ ಯದ್ದು ಬಿ ಮಿರಕಲ್ಸ್ ಸಂಭವಿಸಲಿ ಎವ್ರಿ ಡಿಮೋನಿಕ್ಸ್ ಪೆರೆ

Hallelujah. Hallelujah. In Jesus name we pray. యేసు నామములో ప్రార్థిస్తుతేవే. Amen. Amen.